ಇದೆ ಅಂತಂದು ಅದ್ರ ಬಗ್ಗೆ ನೀವೇನು ಹೇಳ್ತೀರಿ?
ಇಲ್ಲೇ ಪೂರ್ತಿ ಕಳಪೆನೇ ಐತ್ರಿ. ಈಗ ಬಂದಾರ್ರಿ, ಮೂರು ಮೂರು ಫುಟ್ ಅಷ್ಟೇ ತೆಗ್ದಾರ್ರಿ ಅವ್ರು, ಏನು ಹೆಚ್ಚಿನ ತೆಗ್ದಿಲ್ಲ. ಮ್ಯಾಗ ಸಿಮೆಂಟ್ ಕಮ್ಮಿ ಐತ್ರಿ, ಉಸುಗುನು ಇಲ್ಲ ಜಾಸ್ತಿ. ಹೆಂಗೆ ಹೆಂಗೆ ಬೇಕಂಗೆ ಅವ್ರಿಗೆ ಕಳಪೆ ಮಾಡ್ಕೊಂತ ಹೋಗ್ಯಾರ್ರಿ. ಈಗ ಅವು ಕಾಲಮ್ ಹೋಗ್ಯಾವ್ರಿ, ಮೂರು ಕಾಲಮ್. ಈಗ ಮುಂದೆ ಮುಂದೆ ಹಾಕ್ತೀವಿ ಅಂತಾರ್ರಿ. ಈಗ ಮತ್ತೆ ಹಿಂದಲ್ ಹೋತಪ್ಪ, ಮತ್ತೆ ಮುಂದೆ ಹಾಕೊಂತ ಹೋಗಿ ಮತ್ತೆ ನಮ್ಮ ಮನಿನ ಕೆತ್ತಬೇಕನ್ರಿ ಅದಕ್ಕೆ. ಈಗ ಬರೋಬ್ಬರಿ ಮಾಡ್ಬೇಕ್ರಿ, ಮಾಡೋದಿರುತ್ತಲ್ಲ. ಈಗ ಇಷ್ಟು ಉಕ್ತಿ ಹಾಕ್ಯಾರ್ರಿ ಅಂತಂದಿಂದ ಅದ್ರ ಒಳಗೆ ತೋಡಿಗೇಸಿ ಹಾಕ್ಬೇಕ್ರಿ ಅವ್ರಿಗೆ. ಕಳಪೆ ಮಾಡೋದ್ರಿಂದ ಹಂಗೆ ಕಳಪೆ ಹಾಕೊಂತಾನೆ ಹೋಗುತ್ತೆ. ಈಗ ಅದು ನಮ್ಮ ಹುಡುಗರು ಈ ಕಡೆ ಸಂಡಸ್ ಗಿಂಡಸ್ ಬರ್ತಿರ್ತಾರೆ, ಸಣ್ಣ ಹುಡುಗರು ಬಿದ್ದಿಗೇಸಿ ಏನಾರ ಅನಾಹುತ ಆದ್ರೆ ನಮ್ಮ ಒಣಗೆ ಅಲ್ರಿ, ನಮಗೆ ತ್ರಾಸ ಆದಷ್ಟು ಯಾರಿಗೆ ತ್ರಾಸ ಆಗಲ್ರಿ ಇದು.
ಸರ್, ಇದನ್ನ ಇದನ್ನ ಮೇಲಾಧಿಕಾರಿಗಳು, ಈ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ರೇನು ಈಗ ಆಲ್ರೆಡಿ?
ಇದು ದಯವಿಟ್ಟು ತಂದೀವ್ರಿ, ಅವ್ರಿಗೆ ಕಾಂಟ್ರಾಕ್ಟರ್ದವ್ರಿಗೆ ತಂದೀವಿ. ಮತ್ತೆ ಎಲ್ಲರೂ ಹೇಳಿಗೆಸಿ ಹೇಳ್ಯಾರ್ರಿ ಅವರು. ಏನ್ ಮತ್ತೆ ಇದು ಚೊಕ್ಕ ಆದ್ರಪ್ಪ ಮಾಡ್ರಿ ಅಂತಂದು ಒಂದು ಸ್ವಲ್ಪ ನಿಂದ್ರಿಸೀವ್ರಿ ನಾವು. ನಾವು ನಿಂದ್ರಿಸಿದಂಕರ ಇದು ಸಿಮೆಂಟ್ ಗಿಮಿಟ್ ಕಮ್ಮಿ ಇದ್ದಿದ್ದಕ್ಕೆ ನಾವು ನಿಂದ್ರಿಸೀವಿ ಸ್ವಲ್ಪ ದಿವಸ. ಇದು ಚೊಕ್ಕ ಮಾಡಂಗಿದ್ರೆ ಮಾಡ್ರಿ, ನೀವು ಇಲ್ಲಿಕ ಮಾಡಕ್ ಹೋಗ್ಬೇಡ್ರಿ ಅಂತ ನಿಂದ್ರಿಸೀವಿ ಒಂದು ಸ್ವಲ್ಪ ದಿವಸದಿಂದ. ನಿಂದ್ರಿಸಿದಾಗ ಒಂದು ದೊಡ್ಡ ಹಳ್ಳ ಬಂತ್ರಿ ಇದು. ಯಾಕಂದ್ರೆ ಕಟ್ಟಕತ್ತೆ ಹೊತ್ನಾಗ ಈ ಕಡೆ ನೀರು ಒತ್ತಿದ್ದಕ್ಕೆ ಹಿಂಗೆ ಕಾಲಮ್ ಹೋದು. ಅದ ನೀರು ಒತ್ತಿದ್ದಕ್ಕೆ ಕಾಲಮ್ ಹೋಗ್ಯಾವ. ಅದ ಚಾಲು ಇದ್ದಾಗ ಯಾರ ಕುಂತ ಹಿಂಗ ಆತಪ್ಪ ಅಂದ್ರ ಯಾರ ಹೊಣೆ ಇದಕ್ಕೆ?